ಪ್ರಧಾನಿ ಮೋದಿಯನ್ನ ಸ್ನೇಹಿತ ಅಂತ ಹೇಳ್ತಾನೆ trump ಭಾರತದ ಮೇಲೆ ಮತ್ತೊಂದು ಬರೆ ಎಳೆದಿದ್ದಾರೆ. ಎಚ್ ಒನ್ ಬಿ ವೀಸಾ ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಏರಿಸಿದ್ದಾರೆ. ಇದು ಅಮೆರಿಕದಲ್ಲಿರುವ ಭಾರತೀಯ ಉದ್ಯೋಗಿಗಳ ಮೇಲೆ ಭಾರೀ ಪ್ರತಿಕೂಲ ಪರಿಣಾಮ ಬೀರಲಿದೆ. ಈ ಮೊತ್ತವನ್ನ ತೆರಿಗೆ ಕಡಿತಕ್ಕೆ ಮತ್ತು ಸಾಲ ಪಾವತಿಗೆ ಬಳಸಲಾಗುತ್ತೆ ಅಂತ trump ಹೇಳಿದ್ದಾರೆ. ಅಮೆರಿಕದಲ್ಲಿರುವ ಭಾರತೀಯ ವೃತ್ತಿಪರರ ಮೇಲೆ ಹೊರೆ ಹೇರಬಲ್ಲಂತಹ ಕ್ರಮವಾಗಿ ಎಚ್ ಒನ್ ಬಿ ವೀಸಾ ವಾರ್ಷಿಕ ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಹೆಚ್ಚಿಸುವ ಘೋಷಣೆಗೆ trump ಸಹಿ ಹಾಕಿದ್ದಾರೆ. ವಲಸೆಯನ್ನ ಹತ್ತಿಕ್ಕುವ ಉದ್ದೇಶದ trump ಸರ್ಕಾರದ ಮತ್ತೊಂದು ನಡೆ ಇದಾಗಿದೆ. ಅಮೆರಿಕನ್ನರು ಕೆಲಸ ಮಾಡದ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವ ಹೆಚ್ಚು ನುರಿತವರಿಗೆ ಅಮೆರಿಕಕ್ಕೆ ಬರೋಕೆ ಅವಕಾಶ ನೀಡುವ ಈ ವೀಸಾ ದುರ್ಬಳಕೆ ಹೆಚ್ಚಿದೆ ಅಂತ ಶ್ವೇತಭವನದ ಸಿಬ್ಬಂದಿ ಕಾರ್ಯದರ್ಶಿ ವಿಲ್ ಶಾರ್ಪ್ ಹೇಳಿರೋದು ವರದಿಯಾಗಿದೆ. ಅಮೆರಿಕಕ್ಕೆ ಬರೋರು ನಿಜವಾಗಿಯೂ ವಿಶೇಷ ಕೌಶಲ್ಯ ಉಳ್ಳವರಾಗಿರಬೇಕು ಅನ್ನೋದು ಸರ್ಕಾರದ ಉದ್ದೇಶವಾಗಿದ್ದು, ಅದಕ್ಕಾಗಿಯೇ ಶುಲ್ಕ ಏರಿಸಲಾಗಿದೆ ಅಂತ ಹೇಳಿದ್ದಾರೆ. ಈ ಕ್ರಮ ಯಾರೋ ಬರೋದನ್ನ ತಡೆಯತ್ತೆ ಮತ್ತು ಅಮೆರಿಕನ್ ಕಾರ್ಮಿಕರನ್ನ ರಕ್ಷಿಸುವ ಗುರಿ ಹೊಂದಿದೆ ಅಂತ ಹೇಳಿದ್ದಾರೆ.
One of the most abused visa systems in our current immigration system has been the H one B non-immigrant visa program. This is supposed to allow highly skilled laborers uh, who work in fields that Americans don't work in to come into the United States of America. Uh, what this uh, proclamation will do is raise the fee that companies pay to sponsor H one B applicants to one hundred thousand dollars. This will ensure that the people they're bringing in are actually very highly skilled and that they're not replaceable by American workers. So it'll protect American workers, but ensure that companies have a pathway to hire truly extraordinary people and bring them to the United States.
ನಮಗೆ ಉತ್ತಮ ಕೆಲಸಗಾರರು ಬೇಕು ಮತ್ತದನ್ನ ಈ ಕ್ರಮ ಖಚಿತಪಡಿಸುತ್ತೆ ಅಂತ trump ವಾಣಿಜ್ಯ ಕಾರ್ಯದರ್ಶಿ ಹೋವರ್ಡ್ ಲುಟ್ನಿಕ್ ಅವರ ಸಮ್ಮುಖದಲ್ಲಿ ಓವಲ್ ಕಚೇರಿಯಲ್ಲಿ ಘೋಷಣೆಗೆ ಸಹಿ ಹಾಕ್ತಾ trump ಹೇಳಿದ್ದಾರೆ. ಅಮೆರಿಕನ್ನರಿಂದ ಉದ್ಯೋಗಗಳನ್ನು ತೆಗೆದುಕೊಳ್ಳೋಕೆ ಪ್ರಯತ್ನ ಮಾಡೋರ ಬದಲು ನಾವು ಮೇಲ್ಮಟ್ಟದ ಕೌಶಲ್ಯ ಉಳ್ಳವರನ್ನ ಮಾತ್ರ ತೆಗೆದುಕೊಳ್ಳಲಿದ್ದೇವೆ. ಅವರು ಅಮೆರಿಕನ್ನರಿಗೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಲಿದ್ದಾರೆ ಮತ್ತು ಈ ಕ್ರಮ ಅಮೆರಿಕಕ್ಕೆ ನೂರು ಬಿಲಿಯನ್ ಡಾಲರ್ಗಳಿಗಿಂತ ಹೆಚ್ಚು ಆದಾಯ ತರತ್ತೆ ಅಂತ ಲುಟ್ನಿಕ್ ಹೇಳಿದ್ದಾರೆ. ಈ ಕ್ರಮ ತಂತ್ರಜ್ಞಾನ ಕಂಪನಿಗಳು ಮತ್ತು ಇತರರು ಎಚ್ ಒನ್ ಬಿ ವೀಸಾಗಳಲ್ಲಿ ನೇಮಕ ಮಾಡಿಕೊಳ್ಳುವ ಭಾರತೀಯ ತಂತ್ರಜ್ಞಾನ ಕಾರ್ಮಿಕರ ಮೇಲೆ ಗಮನಾರ್ಹ ಪರಿಣಾಮ ಬೀರಲಿದೆ. ವೀಸಾಗಳು ಮೂರು ವರ್ಷಗಳವರೆಗೆ ಮಾನ್ಯವಾಗಿರುತ್ತೆ ಮತ್ತು ಇನ್ನೂ ಮೂರು ವರ್ಷಗಳವರೆಗೆ ನವೀಕರಿಸಬಹುದು. ಒಂದು ಕಂಪನಿ ಗ್ರೀನ್ ಕಾರ್ಡ್ಗಾಗಿ ಉದ್ಯೋಗಿಗಳನ್ನ ಪ್ರಾಯೋಗಿಸಿದ್ರೆ ಶಾಶ್ವತ ನಿವಾಸದ ಅರ್ಹತೆ ಬರೋವರೆಗೆ ವೀಸಾಗಳನ್ನ ನವೀಕರಿಸಬಹುದು. ಆದರೂ ಯುಎಸ್ನಲ್ಲಿ ಕೆಲಸದ ವೀಸಾಗಳಲ್ಲಿರುವ ಭಾರತೀಯರು ಗ್ರೀನ್ ಕಾರ್ಡ್ಗಳಿಗಾಗಿ ದಶಕಗಳಿಂದ ಕಾಯ್ತಿದ್ದಾರೆ. ಈಗಿನ ಕ್ರಮದಿಂದಾಗಿ ಅವರ ಕಂಪನಿಗಳು ವೀಸಾಗಳನ್ನು ಉಳಿಸ್ಕೊಳ್ಳೋಕೆ ಅಗತ್ಯವಿರುವ ವಾರ್ಷಿಕ ಒಂದು ಲಕ್ಷ ಡಾಲರ್ ಶುಲ್ಕ ಪಾವತಿ ಮಾಡದೇ ಇರೋಕೆ ನಿರ್ಧರಿಸಿದ್ರೆ ಮತ್ತೊಂದು ದೊಡ್ಡ ಆಘಾತ ಎದುರಾಗುತ್ತೆ. ಇದು ಸ್ಪಷ್ಟವಾಗಿ ಹೊರದೇಶದವರನ್ನ ಅಮೆರಿಕದ ಉದ್ಯೋಗಗಳಿಗಾಗಿ ಕರೆತರುವುದನ್ನು ತಡೆಗಟ್ಟುವ ಉದ್ದೇಶದ್ದಾಗಿದೆ. ದೊಡ್ಡ ತಂತ್ರಜ್ಞಾನ ಕಂಪನಿಗಳು ಅಥವಾ ಇತರ ದೊಡ್ಡ ಕಂಪನಿಗಳು ವಿದೇಶಿ ಕಾರ್ಮಿಕರಿಗೆ ತರಬೇತಿ ನೀಡೋದಿಲ್ಲ. ತರಬೇತಿ ನೀಡಬೇಕಿದ್ದಲ್ಲಿ ಅಮೆರಿಕದ ವಿಶ್ವವಿದ್ಯಾನಿಲಯಗಳಲ್ಲಿ ಪದವೀಧರರಿಗೆ ನೀಡಬೇಕು. ನಮ್ಮ ಉದ್ಯೋಗಗಳನ್ನು ಕಸಿಯೋಕೆ ಹೊರಗಿನವರನ್ನ ಕರೆತರೋದನ್ನ ನಿಲ್ಲಿಸಬೇಕು ಅಂತ ಲುಟ್ನಿಕ್ ಹೇಳಿದ್ದಾರೆ.
So the whole idea is No more will these big tech companies or other big companies train foreign workers. They have to pay the government a hundred thousand dollars, then they have to pay the employee. So it's just not economic. If you're going to train somebody, you're going to train one of the recent graduates from one of the great universities across our land. Train Americans, stop bringing in people to take our jobs. That's the policy here. a hundred thousand dollars a year for H one B visas, and all of the big companies are on board. We've spoken to them about the gold card and this.
They, they love it. They love it. They really love it. They
ಇದೇ ವೇಳೆ ಅಮೆರಿಕವನ್ನ ಬೆಂಬಲಿಸೋಕೆ ಬದ್ಧರಾಗಿರುವ ಅಸಾಧಾರಣ ಸಾಮರ್ಥ್ಯದ ವಿದೇಶಿಯರಿಗೆ ಹೊಸ ವೀಸಾ ಮಾರ್ಗ ಸ್ಥಾಪಿಸುವ ಗುರಿಯುಳ್ಳ the gold card ಎಂಬ ಆದೇಶಕ್ಕೂ trump ಸಹಿ ಹಾಕಿದ್ದಾರೆ. ಗೋಲ್ಡ್ ಕಾರ್ಡ್ ಕಾರ್ಯಕ್ರಮದಡಿಯಲ್ಲಿ ಒಂದು ಮಿಲಿಯನ್ ಡಾಲರ್ ಅಥವಾ ನಿಗಮ ಅವರನ್ನ ಪ್ರಾಯೋಜಿಸ್ತಾ ಇದ್ರೆ ಎರಡು ಮಿಲಿಯನ್ ಡಾಲರ್ ಪಾವತಿ ಮಾಡಬೇಕಾಗತ್ತೆ. ಶತಕೋಟಿ ಡಾಲರ್ಗಳ ಗೋಲ್ಡ್ ಕಾರ್ಡ್ ಮೂಲಕ ಕಂಪನಿಗಳು ತಮಗೆ ಅಗತ್ಯವಿರುವ ಕೆಲವರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ನಾವು ಆ ಹಣವನ್ನ ತೆಗೆದುಕೊಳ್ತೀವಿ ಮತ್ತು ತೆರಿಗೆಗಳನ್ನ ಕಡಿಮೆ ಮಾಡ್ತೀವಿ ಅಂತ trump ಹೇಳಿದ್ದಾರೆ. ಈ ಹೊಸ ಒಂದು ಲಕ್ಷ ಡಾಲರ್ ಶುಲ್ಕ ಈಗಾಗಲೇ ದೇಶದಲ್ಲಿರುವ ಎಚ್ ಒನ್ ಬಿ ವೀಸಾ ಹೊಂದಿರೋರ ನವೀಕರಣಗಳಿಗೆ ಅನ್ವಯಿಸತ್ತಾ ಅಥವಾ ವಿದೇಶದಿಂದ ಮೊದಲ ಬಾರಿಗೆ ಅರ್ಜಿ ಸಲ್ಲಿಸೋರಿಗೆ ಅನ್ವಯಿಸತ್ತಾ ಅನ್ನೋ ಪ್ರಶ್ನೆಗೆ ನವೀಕರಣಗಳ ಬಗ್ಗೆ ಅಥವಾ ಹೊಸದಾಗಿ ಕರೆಸಿಕೊಳ್ಳೋ ಬಗ್ಗೆ ಕಂಪನಿಯೇ ನಿರ್ಧಾರ ಮಾಡಬೇಕಾಗತ್ತೆ. ಆ ವ್ಯಕ್ತಿ ವಾರ್ಷಿಕ ಒಂದು ಲಕ್ಷ ಡಾಲರ್ ಪಾವತಿ ಮಾಡಿ ತೆಗೆದುಕೊಳ್ಬೇಕಿರುವಷ್ಟು ಅಗತ್ಯನ ಅನ್ನೋದನ್ನ ಕಂಪನಿಗಳು ನಿರ್ಧರಿಸಬೇಕು ಅಂತ ಲುಟ್ನಿಕ್ ಹೇಳಿದ್ದಾರೆ. ಆದರೆ ಈ ಹೊಸ ಕ್ರಮಕ್ಕೆ ಹೆಚ್ಚಿನ ಕಾನೂನು ಸಮರ್ಥನೆ ಇಲ್ಲ ಅಂತಾನೂ ಪರಿಣಿತರು ಹೇಳ್ತಿದ್ದಾರೆ. ಇದು ಕೆಲವೇ ದಿನಗಳಲ್ಲಿ ನ್ಯಾಯಾಲಯದಲ್ಲಿ ಕೊನೆಗೊಳ್ಳಬಹುದು. ಇದನ್ನ ರದ್ದುಗೊಳಿಸುವ ಸಾಧ್ಯತೆ ಇದೆ. ಆದರೆ ಜಾರಿಯಾದಲ್ಲಿ ಮಾತ್ರ ಇದು ಅತ್ಯಂತ ದೊಡ್ಡ ಸಮಸ್ಯೆ ಆಗಲಿದೆ ಅಂತ ಹೇಳಲಾಗ್ತಿದೆ. ಎಚ್ ಒನ್ ಬಿ ವೀಸಾದಿಂದ ಪ್ರಯೋಜನ ಪಡೆಯೋರಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಜನ ಭಾರತೀಯರು. ಆರ್ಥಿಕ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತೀಯರಿಗೆ ಒಂದು ಲಕ್ಷದ ತೊಂಬತ್ತೊಂದು ಸಾವಿರ ಎಚ್ ಒನ್ ಬಿ ವೀಸಾಗಳು ಸಿಕ್ಕಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು ಎರಡು ಲಕ್ಷದ ಏಳು ಸಾವಿರಕ್ಕೇರಿದೆ. ಹೀಗಾಗಿ ಈ ಕ್ರಮ ಭಾರತೀಯರ ಮೇಲೆ ಅಗಾಧ ಪರಿಣಾಮ ಬೀರುತ್ತೆ. ಅರವತ್ತು ಸಾವಿರ ಭಾರತೀಯರಿಗೆ ಇದರಿಂದ ಸಮಸ್ಯೆ ಆದ್ರೂ ಐವತ್ಮೂರು ಸಾವಿರ ಕೋಟಿ ಹೊರೆ ಬೀಳಲಿದೆ ಅಂತ ಒಂದು ವರದಿ ಹೇಳಿದೆ. ಈ ಹೊರೆ ಒಂದು ಲಕ್ಷ ಎಂಬತ್ತು ಸಾವಿರ ಕೋಟಿ ರೂಪಾಯಿವರೆಗೂ ಹೋಗಬಹುದು ಅಂತ ಅಂದಾಜಿಸಲಾಗಿದೆ. ಭಾರತದ ಪ್ರಮುಖ ಟೆಕ್ ಹಾಗೂ ಐಟಿ ಕಂಪನಿಗಳು ಇನ್ನು ಕೆಳ ಮತ್ತು ಮಧ್ಯಮ ಹಂತದ ಎಂಜಿನಿಯರ್ಗಳನ್ನ ಅಮೆರಿಕಕ್ಕೆ ಕಳಿಸೋದು ಬಹಳ ದುಬಾರಿಯಾಗಲಿದೆ. ಇದರಿಂದ ಹೆಚ್ಚು ಕೆಲಸ ಭಾರತಕ್ಕೆ ಮರಳುವ ಅಥವಾ ಕೆನಡಾ ಅಥವಾ ಮೆಕ್ಸಿಕೋಗೆ ವರ್ಗಾವಣೆಯಾಗುವ ಸಾಧ್ಯತೆ ಇದೆ. ತೀರಾ ಲಕ್ಷಗಟ್ಟಲೆ ಡಾಲರ್ ಸಂಬಳ ಪಡೆಯೋರನ್ನ ಬಿಟ್ರೆ ವೈಯಕ್ತಿಕವಾಗಿಯೂ ಭಾರತೀಯ ಟೆಕ್ಕಿಗಳಿಗೆ ಇದು ಬಹಳ ದೊಡ್ಡ ಆರ್ಥಿಕ ಹೊರೆಯಾಗಲಿದೆ. ಎಚ್ ಒನ್ ಬಿ ವೀಸಾ ಅಮೆರಿಕಕ್ಕೆ ಪ್ರವೇಶಿಸೋಕೆ ಅತ್ಯಂತ ಬೇಡಿಕೆ ಇರುವ ವೀಸಾಗಳಲ್ಲಿ ಒಂದಾಗಿದೆ. ಅಮೆರಿಕದಲ್ಲಿರುವ ಸಾವಿರಾರು ಭಾರತೀಯರು ಈ ಕೆಲಸದ ವೀಸಾದ ಮೂಲಕವೇ ಹೋದವರಾಗಿದ್ದಾರೆ. ಅಮೆರಿಕದ ಕಂಪನಿಗಳಲ್ಲಿ ಕೌಶಲ್ಯಯುತ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ಕ್ಷೇತ್ರಗಳಲ್ಲಿ ಪದವಿ ಅಥವಾ ಅದಕ್ಕಿಂತ ಹೆಚ್ಚಿನ ಪದವಿ ಪಡೆದವರಿಗೆ ಕೆಲಸದ ಅವಕಾಶವನ್ನು ಮಾಡಿಕೊಡುವ ವೀಸಾ ಇದಾಗಿರುತ್ತೆ.
ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇದನ್ನ ಆರಂಭ ಮಾಡಲಾಯಿತು. ಇದನ್ನ ಅಮೆರಿಕನ್ ಕಂಪನಿಗಳು ಮುಖ್ಯವಾಗಿ I T ವಲಯದಲ್ಲಿ ಪ್ರಾಯೋಜಿಸುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.